ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಫುಲ್ ಎಂಜಾಯ್ ಮಾಡ್ತಾಯಿದ್ದೀನಿ ಟ್ರಿಪ್ನ. ನಾವು ಅಂಜನಾದ್ರಿ ನೋಡ್ಕೊಂಬಿಟ್ಟು ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ನಾನು ವೀಡಿಯೋನ ಕಟ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಅಂಜನಾದ್ರಿ ಎಲ್ಲ ನೋಡ್ಕೊಂಬಿಟ್ಟು ನಾವು ಹಂಪೆಗೆ ಬಂದ್ವಿ. ಸೊ ಹಂಪೆಗೆ ಬಂದ್ವಿ. ಇಲ್ಲಿ ತುಂಬಾ ಚೆನ್ನಾಗಿ ಎಲ್ಲ ಸರ, ಬಳೆ, ಕೈಗೆ ಬ್ರಾಸ್ಲೆಟು ಎಲ್ಲ ಇತ್ತು. ಬಟ್ ತುಂಬ ಚೆನ್ನಾಗಿತ್ತು, ತುಂಬ ಕಾಸ್ಟ್ಲಿ ಕೂಡ ಇತ್ತು. ಬಟ್ ಓಕೆ, ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ವಿ. ಹಾಗೆ ನಾವು ಹಂಪೆ, ನಾನು ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ ಬಂದಿರೋದು ಹಂಪೆಗೆಲ್ಲ. ಸೊ ಹಂಪೆಗೆ ಬಂದ್ವಿ. ಇಲ್ಲಿ ಬಂದ ತಕ್ಷಣ ಮತ್ತೆ ಇಲ್ಲಿ ಟಿಕೆಟ್ ತೊಗೊಂಡು ಇಲ್ಲ ಒಂದು ಕಿಲೋಮೀಟರ್ ನಾವು ನಡ್ಕೊಂಡು ಹೋಗಬೇಕಂತೆ. ಸೊ ಅಷ್ಟು ನಮಗೆ ಪೇಷನ್ಸ್ ಇರಲಿಲ್ಲ, ತುಂಬ ಬಿಸಿಲು ಕೂಡ ಏರಿತ್ತು, ಬೆಳಗಿನ ಜಾವ ಕೂಡ ಎದ್ದಿದ್ದು. ಸೊ ಟ್ರಿಪ್ ಆಗ್ತಾನೇ ಇದೆ ಆಗ್ತಾನೇ ಇದೆ. ಹಾಗಾಗಿ ಇಲ್ಲಿ ಬ್ಯಾಟ್ರಿ ಗಾಡಿ ಅವೈಲೇಬಲ್ ಇದೆ ಅಂತ ಹೇಳಿದ್ರು. ಸೊ ಇಲ್ಲಾಂದರೆ ಒಂದು ಕಿಲೋಮೀಟರ್ ನಾವು ತುಂಬ ದೂರ ನಡ್ಕೊಂಡು ಹೋಗೋಕ್ಕೆ ಅಂತೂ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಟಿಕೆಟ್ ಒನ್ ವೇ ಅಂದರೆ ಹತ್ತು ರೂಪಾಯಿ. ಸೊ ಹೋಗ್ತಾ ಬರ್ತಾ ಎರಡು ಕಡೆಯಿಂದ ಅಂತ ಅಂದರೆ ಟ್ವೆಂಟಿ ರುಪೀಸು. ಸೊ ಇಲ್ಲೂ ಕೂಡ ನಮಗೆ ಕ್ಯೂ ಇದೆ, ಲೈನ್ ನಿಂತ್ಕೊಂಡು ನಾವು ಟಿಕೆಟ್ ತೊಗೊಂಡು ಹೋದ್ರೂ ಪರವಾಗಿಲ್ಲ ಅಂತ ಹೇಳಿ ನಿಂತ್ಕೊಂಡ್ವಿ. ಲೇಟ್ ಆದರೆ ಆಯಿತು. ಸೊ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತೆಕ್ಕೊಂಬಿಟ್ಟು ಹೋಗೋಣ ಅಂತ ಹೇಳಿ ಬ್ಯಾಟ್ರಿ ಗಾಡಿಯಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಅದೊಂಥರ ಚೆನ್ನಾಗಿತ್ತು. ಸೊ ಎಲ್ಲರೂ ಕೂತ್ಕೋತಿದ್ರು. ಬಟ್ ಒಂದು ಟ್ರಿಪ್ಪು ಬಿಟ್ಟು ಬಂದ ತಕ್ಷಣ ಇನ್ನೊಂದು ಟ್ರಿಪ್ ತೊಗೊಂಡು ಹೋಗ್ತಾ ಇದ್ದರು. ಚೆನ್ನಾಗಿ ಅನ್ನಿಸ್ತು ನಡ್ಕೊಂಡು ಹೋಗೋದ್ರಕ್ಕಿಂತ ಈ ಥರ ಬ್ಯಾಟ್ರಿ ಗಾಡಿಯಲ್ಲಿ ಹೋಗೋದು ಖುಷಿ ಆಯಿತು. ನೋಡಿ, ಎಲ್ಲೆಲ್ಲೂ ಕಲ್ಲು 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 ಬಂಡೆಗಳಿಂದ ಕೂಡಿದೆ ಹಂಪೆ, ಹೊಸಪೇಟೆ, ಅಂಜನಾದ್ರಿ ಎಲ್ಲ. ಸೊ ನಾವು ಹೋಗ್ತಾ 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 ಒಂದು ಕಿಲೋಮೀಟರ್ಗಿಂತನೂ ಜಾಸ್ತಿನೇ ಅನ್ನಿಸ್ತು ನಮಗೆ. ನಿಜವಾಗ್ಲೂ ತುಂಬಾ ಬಿಸಿಲು ಇತ್ತು, ಹಾಗೆ ಹೋಗೋಕ್ಕೂ ಆಗ್ತಿರ್ಲಿಲ್ಲ. ಇಲ್ಲಿಂದ ನನಗೆ ಏನು ಆಶ್ಚರ್ಯ ಅಂದರೆ ಅಂಜನಾದ್ರಿ ಕಾಣ್ತಾ ಇದೆ, ಅದು ತುಂಬಾ ಖುಷಿ ಆಯಿತು. ಸೊ ಗಾಡೀಲಿ ಹೋಗ್ತಾ ಇದ್ನಲ್ಲ, ಕರೆಕ್ಟಾಗಿ ನನಗೆ ವಿಡಿಯೋ ಕ್ಲಿಪ್ಪಿಂಗ್ ಮಾಡೋಕ್ಕಾಗಿಲ್ಲ. ಬಟ್ ನಿಜವಾಗ್ಲೂ ಅಂಜನಾದ್ರಿ ಅಂಜನಾದ್ರಿಯಿಂದ ನಮಗೆ ಗೊತ್ತಾಗಿಲ್ಲ ಹಂಪೆ ನೋಡ್ಬೋದಾ, ಅಲ್ಲಿಂದ ವ್ಯೂ ಮಾಡ್ಬೋದಾ ಅಂತ ಹೇಳಿ. ಬಟ್ ಹಂಪೆಗೆ ಬಂದಮೇಲೆ ಕಣ್ಣು ನನಗೆ ಅಲ್ಲಿ ಹೋಯಿತು, ಇದೇನಿದು ಅಂಜನಾದ್ರಿ ಕಾಣ್ತಾ ಇದೆ ಅಂತ. ಕ್ಲೀನಾಗಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ ಮೆಟ್ಲೆಲ್ಲ ಕಾಣ್ತಾ ಇದೆ ಅಂಜನಾದ್ರಿದು. ಅದು ಇನ್ನೂ ಖುಷಿ ಆಯಿತು ನನಗೆ. ನೋಡಿ, ಹಂಪೆ ಒಳಗಡೆ ಬಂದ್ವಿ ಬ್ಯಾಟ್ರಿಗಳ ಗಾಡಿಯಿಂದ ಇಳಿದು. ತುಂಬಾ ಚೆನ್ನಾಗಿದೆ. ಹಾಗೆ ಟೂರಿಸ್ಟು ತುಂಬ ಜನ ಬಂದಿದ್ದರು. ಹಾಗೆ ಸ್ಕೂಲು ರಜಾ ಇತ್ತಲ್ಲ, ಸ್ಕೂಲ್ ಮಕ್ಕಳಿಗೆ ಟೂರ್ ಕರ್ಕೊಂಡೋಗುವ ಹಂಪೆಗೂ ಕೂಡ ಕರ್ಕೊಂಡ್ಬಂದಿದ್ರು. ದೂರ ದೂರದಿಂದ ಎಲ್ಲ ಬಂದು ನೋಡ್ತಾಯಿದ್ರು. ಫುಲ್ಲು ರಶ್ ಅಂದರೆ ರಶ್ಶು, ಸ್ಟೂಡೆಂಟ್ಗಳೇ ಜಾಸ್ತಿ ಇದ್ದರು. ಸಿಕ್ಕಾಪಟ್ಟೆ ಖುಷಿ ಆಯಿತು.
ನೋಡಿದ್ರಲ್ಲ ಎಷ್ಟು ರಶ್ಶು, ಇನ್ನೂ ಬರ್ತಾನೆ ಇದ್ರು ಬರ್ತಾನೆ ಇದ್ರು. ಸೊ ಕಲ್ಲಿನ ರಥ, ಹಾಗೆ ವಿರೂಪಾಕ್ಷ ದೇವಸ್ಥಾನ ಕೂಡ ನೋಡಿದ್ವಿ. ಬಟ್ ವಿರೂಪಾಕ್ಷ ದೇವಸ್ಥಾನ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಎಲ್ಲ ಕಡೆ ವೀಡಿಯೋ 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 ಅಂದ್ಕೊಂಡು ಆಮೇಲೆ ಫೋನು ನಾನು ಗಾಡಿಯಲ್ಲೇ ಬಿಟ್ಟು ಹೋಗಿಬಿಟ್ಟೆ. ಸೊ ಹಾಗಾಗಿ ನಾನು ಸ್ವಲ್ಪ ವಿರೂಪಾಕ್ಷ ದೇವಸ್ಥಾನ ಒಂದು ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಈ ಸ್ಥಳದಲ್ಲಿ ಸ್ವಲ್ಪ ನೆರಳಿದ್ದಂಗೆ ಬಂದರೆ ಚೆನ್ನಾಗಿ ಅನಿಸುತ್ತೆ. ಬೆಳಗ್ಗೆನೆ ಬಂದರೆ ಇನ್ನೂ ತಂಪಾಗಿರುತ್ತೆ. ಇವಾಗ ಇದು ಕಲ್ಲಿನ ಕೋಟೆ, ಕಲ್ಲಿನ ರಥ. ಸೊ ಎಲ್ಲ ಕಲ್ಲು ಬ ಆಗಿರೋದ್ರಿಂದ ಫುಲ್ಲು ಬಿಸಿಲು, ಇನ್ನೂ ಬಿಸಿಲು. ಒಳಗಡೆ ಎಲ್ಲ ನಿಜ ತಂಪಾಗಿತ್ತು, ತುಂಬಾ ಖುಷಿಯಾಯಿತು. ನಾನು ಈ ಸ್ಥಳಗಳಲ್ಲೂ ಈ ಪ್ಲೇಸ್ಗಳೆಲ್ಲ ನೋಡಿರಲಿಲ್ಲ. ನಿಜವಾಗ್ಲೂ ಈ ಟೈಮ್ ನನಗೆ ಟ್ರಿಪ್ಪು ತುಂಬಾ ಖುಷಿ ಕೊಡ್ತು. ಸೊ ನೋಡದೇ ಇರೋ ಒಂದು ಪ್ಲೇಸ್ ನೋಡ್ತಾ ಇದ್ದೀವಿ ಅಂತಂದರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನೋಡಿ, ಅಂಜನಾದ್ರಿ ಬೆಟ್ಟ ಈ ಥರ ಮೆಟ್ಲು ಎಲ್ಲ ಕ್ಲೀನಾಗಿ ಕಾಣ್ತಾ ಇದೆ. ಅಪ್ಪಪ್ಪಪ್ಪ, ಸು ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಇಲ್ಲಿಂದ ಆ ಪ್ಲೇಸ್ ಕಾಣ್ತಾ ಇದೆ ಅಂದರೆ ಖುಷಿ ಆಯಿತು. ಹಾಗೆ ಇಲ್ಲಿ ಇಲ್ಲೂ ಕೂಡ ಫೋಟೋಸು, ರೀಲ್ಸು ಅದು ಇದು ಇನ್ನೂ ಮಾಡ್ಕೋಬೇಕಿತ್ತು. ಬಟ್ ತುಂಬ ರಶ್ ಇತ್ತು. ಮತ್ತು ನಾವು ಮಂತ್ರಾಲಯಕ್ಕೂ ಬೇರೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಅಷ್ಟಷ್ಟೇ ಅಷ್ಟಷ್ಟೇ ನೋಡಿಕೊಂಡು ವೀಡಿಯೋ ಮಾಡಿಕೊಂಡೆ. ಇವಾಗ ಹೋಗ್ತಾ ಇನ್ನೂ ತುಂಬ ಬರುವಾಗ ರಶ್ಶು ಅಂತಂದರೆ ನೋಡಿ, ಹೋಗ್ತಾ ಇನ್ನೂ ರಶ್ಶು ಅಂದರೆ ರಶ್ಶು. ಮತ್ತು ಏನು ಮಾಡೋದು, ಆ ರಶ್ಶಲ್ಲೇ ಕ್ಯೂ ಮುಗಿಯೋ ತನಕ ನಿಂತ್ಕೊಂಡು ಬ್ಯಾಟ್ರಿ ಗಾಡಿ ಬಂದಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಅಲ್ಲಿಂದ ಸೊ ಹೊರಟ್ರೆ ನಾವು ಸೀದಾ ಮಂತ್ರಾಲಯಕ್ಕೆ. ನೋಡಿ, ಮಂತ್ರಾಲಯ ಹೋಗ್ತಾ ಹೋಗ್ತಾ ಅಂದವೇ ಬಳ್ಳಾರಿ ಬಂತು. ಸೊ ಬಳ್ಳಾರಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಊರು, ದೊಡ್ಡ ಊರು. ಬಳ್ಳಾರಿನೂ ಫಸ್ಟ್ ಟೈಮ್ ನಾನು ಎಂಟ್ರಿ ಕೊಟ್ಟಿರೋದು. ಇವಾಗ ಬಳ್ಳಾರಿ ಮೇಲೆ ಹೋಗ್ತಾ ಇದ್ದೀವಿ. ಸೊ ಅದು ಒಂದು ಮೇನ್ ಸರ್ಕಲಲ್ಲಿ ನನ್ನ ಏನೇನು ಅಂಗಡಿಗಳಿದ್ದಾವೋ ಅದೆಲ್ಲ <laughs> ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದೆ. ಒಂದೇ ಲೈನಲ್ಲಿ ಈ ಬಟ್ಟೆ ಅಂಗಡಿಗಳು, ಮ್ಯಾಕ್ಸು, ಕ್ರೋಮಾ, ಟ್ರೆಂಡ್ಸು, ತಿನ್ನೋ ಪಿಜ್ಜಾ ಅಂಗಡಿ ಪ್ರತಿಯೊಂದು ಇದ್ದಾವೆ. ಈ ಒಂದು ಈ ಥರ ಒಂದು ಲೈನಲ್ಲೇ ಎಲ್ಲ ಶಾಪ್ಗಳು ಇದ್ಬಿಟ್ರೆ ಒಂದೇ ಕಡೆ ಶಾಪಿಂಗ್ ಮುಗಿಸ್ಕೊಂಡು ಹೋಗ್ಬೋದು. ಅದನ್ನೇ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಬ ಬಳ್ಳಾರಿಯಲ್ಲಿ ನಿಲ್ಲಿಸಲ್ಲ, ಬರ್ತಾ ನಾವು ಬಳ್ಳಾರಿಯಲ್ಲಿ ಬಂದು ಹೋಗೋಣ ಅಂತ ಹಾಗೆ ಹೊರಟ್ವಿ. ಹೋಗ್ತಾ ಹೋಗ್ತಾ ನಿಜ ಕೆಂಪು ಮೆಣಸಿನ್ಕಾಯಿ ಬಳ್ಳಾರಿ ಕಾಯಿ ಅನಿಸುತ್ತೆ. ಎಷ್ಟು ಹೋಗ್ತಾ ಹೋಗ್ತಾ ದಾರಿಯಲ್ಲೆಲ್ಲ ನಮಗೆ ಬಳ್ಳಾರಿ ಕಾಯಿ ನೋಡಿದ್ವಿ. ಇವಾಗ ನಾವು ಮಂತ್ರಾಲಯಕ್ಕೆ ಬಂದ್ವಿ. ಅಲ್ಲಿ ರೂಮ್ ಸಿಗೋ ತನಕನೇ ಒಂದು ಒನ್ ಅವರ್ ಆಯಿತು ನಮಗೆ. ಫೈನಲಿ ನಮಗೆ ರೂಮ್ ಸಿಕ್ತು. ಅಲ್ಲೇ ಫ್ರೆಶ್ ಆದ್ವಿ. ಹಾಗೆ ದೇವಸ್ಥಾನಕ್ಕೆ ಕೈ ಮುಗ್ದು ಬರೋಣ, ಮತ್ತು ನಾಳೆ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಸೀರೆ ಗೀರೆ ಉಡ್ಕೊಂಡು ಹೋಗಿ ಹೋದರೆ ಆಯಿತು. ಇವಾಗ ಬಂದಿದ್ದೀವಿ, ಹೆಂಗೂ ದರ್ಶನನೂ ಮಾಡಿಬಿಡೋಣ ಅಂತ ಹೇಳಿ ಸೊ ಫ್ರೆಶ್ ಆಗಿ ರೂಮಿಗೆ ಬಂದು ಫ್ರೆಶ್ ಆಗಿ ಇವಾಗ ಹೊರಟಿದ್ದೀವಿ. ನೋಡೋಣ, ಹೇಗಿದೆ ಮಂತ್ರಾಲಯ, ರಾಯರ ಸನ್ನಿಧಿ ಹೇಗಿದೆ ಅಂತ ನಾವು ಹೊರಗಿಂದ ಎಲ್ಲ ನೋಡೋಣ. ಒಂದು ಏನಪ್ಪ ಅಂತಂದರೆ, ಹೋ ನಾವು ನೈಟ್ ಬಂದಿದ್ದು ತುಂಬ ಚೆನ್ನಾಗಾಯಿತು. ಬೆಳಗ್ಗೆ ನಾವು ದರ್ಶನ ಮಾಡೋದಾದ್ರೂ ನೈಟ್ ನಿಜವಾಗ್ಲೂ ಮಂತ್ರಾಲಯ ನೋಡಬೇಕು. ಕೆಲವರು ಬೆಳಗ್ಗೆ ಬಂದು ಹೋಗ್ಬಿಡ್ತಾರೆ, ಬಟ್ ನೈಟು ಈ ಲೈಟಿಂಗ್ಸು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ನಾನಂತೂ ಕುಣಿದು ಕುಪ್ಪಳಿಸ್ತಿದ್ದೆ, ನನಗೆ ಅಷ್ಟು ಖುಷಿ ಆಯಿತು. ಯಾರಾದರೂ ಮಂತ್ರಾಲಯಕ್ಕೆ ಹೋಗೋದಾದರೆ ಈ ಥರ ನೈಟ್ ಹೋಗಿ ಅಲ್ಲಿ ಸ್ಟೇ ಮಾಡೋ ಥರ ಇರಿ. ಸೊ ನೈಟು ಕೂಡ ನಾವು ಮಂತ್ರಾಲಯ ನೋಡಬೇಕು. ತುಂಬ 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 ಚೆನ್ನಾಗಿದೆ. ನನಗೆ ಫುಲ್ಲು ಖುಷಿ ಅಂದರೆ ಖುಷಿ, ಇಷ್ಟು ಚೆನ್ನಾಗಿದೆನಾ, ಇಷ್ಟು ಲೈಟಿಂಗ್ಸು. ಆಮೇಲೆ ಅದೆಲ್ಲ ಹಿಂದ್ಗಡೆ ಎಲ್ಲ ಮನೆಗಳು, ಏನೋ ಮಠಗಳೆಲ್ಲ ಮಾಡಿದ್ದಾರೆ. ಬಟ್ ದೇವಸ್ಥಾನದ ಈ ಸ ಭಾಗ ನಿಜವಾಗ್ಲೂ ಎಲ್ಲನೂ ತುಂಬ ಚೆನ್ನಾಗಿದೆ. ಅಂದರೆ ಪೇಷನ್ಸಿಂದ ನಾವು ಅದು ಒಂದೊಂದು ಕತೆಗಳು ಬರೆದಿದ್ದಾರೆ ಆ ಇದರಲ್ಲಿ. ಸೊ ಅದನ್ನೆಲ್ಲ ನೋಡ್ಕೊಂಡು ಹೋಗಬೇಕು. ನಾವು ಬೆಳಗ್ಗೆಯಿಂದ ಫುಲ್ಲು ಜರ್ನಿ ಜರ್ನಿ. ಆದರೆ ಈ ರಾಯರ ಸನ್ನಿಧಿಗೆ ಬಂದು ಒಂಥರ ಖುಷಿ ಆಗ್ಬಿಡ್ತು ನನಗೆ, ಒಂಥರ ಪಾಸಿಟಿವ್ ವೈಬು, ಸುಸ್ತು ಅನ್ನೋದೆಲ್ಲ ತೆಗೆದು ಹಾಕ್ಬಿಡ್ತು. ಅಷ್ಟು ಖುಷಿ ಅಂದರೆ ಖುಷಿ. ನೈಟು ಕೂಡ ಓಕೆ, ಜನಗಳು ಇದ್ದರು, ಫುಲ್ ರಶ್ ಇತ್ತು. ಸೊ ಆಮೇಲೆ ನಾವು ಒಳಗಡೆ ಕೂಡ ಹೋದ್ವಿ. ಒಂದು ಸತಿ ಎರಡು ಸತಿ ದರ್ಶನ ಆದರೂ ಪರವಾಗಿಲ್ಲ, ಹೋಗಿ ಬರೋಣ ಅಂತ ಹೇಳಿ ಒಳಗಡೆ ಎಲ್ಲ ಹೋದ್ವಿ. ಒಳಗಡೆ ಅಲೋ ಇಲ್ಲ ವೀಡಿಯೋಸ್ಗಳೆಲ್ಲ, ಬಟ್ ನನಗೆ ಎಷ್ಟಾಯಿತು ಅಷ್ಟು ತೆಕ್ಕೊಂಡೆ. ನೋಡಿ, ಫುಲ್ಲು ಜನ ಅಂದರೆ ಜನ. ಈ ರಾತ್ರಿ ವ್ಯೂ ಮಾಡೋದು ತುಂಬಾ ತುಂಬಾ ಖುಷಿ. ನಮ್ಮಮ್ಮ ಅವರು ನಾವು ರಾತ್ರಿ ಇವತ್ತು ನೋಡಿಲ್ಲ, ಸೊ ನಾವು ಕೂಡ ಬೆಳಗ್ಗೆ ಹೋಗಿ ಮತ್ತೆ ಸಂಜೆ ಹೊರಟು ಬಂದುಬಿಟ್ವಿ ಅಂತ ಅಂದರು. ಸೊ ನಾವು ಒಂದಿನ ಮುಂಚೆ ಹೋಗಿದ್ದು ಖುಷಿ ಆಯಿತು ನನಗೆ. ನಮ್ಮ ಅಣ್ಣನ ಮಗಂಗಂತೂ ಫುಲ್ಲು ಕಾಲು ಪೇನು, ಯಾಕೋ ಅಷ್ಟು ಪೇನ್ ಆಗ್ತಾಯಿದೆ ಅಂತ ಇದು ಮಾಡ್ತಾಯಿದ್ದ. ಸೊ ದರ್ಶನ ಮುಗಿಸ್ಕೊಂಡು ಹೋಗಿ ಮಲ್ಕೊಳ್ಕ ಮಲ್ಕೋತಿಯಂತೆ, ಇವಾಗ ದರ್ಶನ ಮುಗಿಸು ಅಂತ ಹೇಳಿ. ಹಾಗೆ ಅವನಿಗೆ ಹೊಟ್ಟೆ ಕೂಡ ಹಸ್ದಿತ್ತು. ಮತ್ತೆ ಒಂಬತ್ತು ಗಂಟೆಗೆ ದರ್ಶನ ಕ್ಲೋಸು ಅಂತ ಹೇಳ್ತಾಯಿದ್ರು. ಸೊ ಎಂಟೂವರೆ ಎಂಟು ಮುಕ್ಕಾಲಿಗೆ ನಾವು ಬೇಗ ಬೇಗ ಒಳಗಡೆ ಬಂದು ನೋಡಿ, ಇದು ತುಂಬ ರಶ್ ಇದ್ದರೂ ಬೇಗನೆ ನಮಗೆ ದರ್ಶನ ಆಯಿತು. ಇವಾಗ ದರ್ಶನಕ್ಕೆ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇದು ರಾತ್ರಿ, ಮತ್ತೆ ನಾವು ನಾಳೆ ಬೆಳಗ್ಗೆ ಮತ್ತೆ ಬಂದು ದರ್ಶನ ಮಾಡೋಣ ಅಂತ ಹೇಳಿ ಇವಾಗ ದರ್ಶನ ಮುಗಿಸ್ಕೊಂಡು ಬಂದು ನಾವು ಕುತ್ಕೊಂಡಿದ್ದೀವಿ. ಎಷ್ಟು ಬೇಗ ಆಯಿತು ಅಂತಂದರೆ, ನಿಜವಾಗ್ಲೂ ಬೇರೆ ಕಡೆ ಎಲ್ಲ ತುಂಬ ರಶ್ ಇದ್ದಾಗ ಬೇಗ ದರ್ಶನ ಆಗೋದಿಲ್ಲ, ಇಲ್ಲಿ ಬೇಗ ದರ್ಶನ ಆಯಿತು, ಅದು ತುಂಬ ಖುಷಿ ಆಯಿತು. ಸೊ ಇವಾಗ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಆಮೇಲೆ ಸೈಡಿಗೆಲ್ಲ ದೇವ್ರದ್ದು ಎಲ್ಲ ಇಟ್ಟಿದ್ದಾರೆ, ಕೃಷ್ಣಂದು ರಾಯರ್ದು ಎಲ್ಲ ಇಟ್ಟಿದ್ದಾರೆ. ಅದೂ ಕೂಡ ನೋಡಿಕೊಂಡು ಹಾಗೆ ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿದೆ. ಒಂದು ಸತಿ ಆದರೂ ಹೋಗ್ತಾ ಹೋಗಬೇಕು ರಾಯರ ಸನ್ನಿಧಿಗೆ. ರಾಯರ ಸನ್ನಿಧಿ ಹೇಗಿದೆ ಅಂತ ಖಂಡಿತ ನೋಡಿ, ತುಂಬ ಖುಷಿಯಾಗುತ್ತೆ. ಹಾಗೆ ನೈಟ್ ಊಟಕ್ಕೆ ನಮ್ಮ ಚಿತ್ರಾನ್ನ ಚಪಾತಿ ಎಲ್ಲ ಖಾಲಿಯಾಗಿತ್ತು. ಸೊ ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ನಾನು ಎಷ್ಟು ರಶ್ ಇದೆ ಅಂತ ಅಂದರೆ ತುಂಬ ರಶ್ ಇತ್ತು. ಫೈನಲಿ ಒಂದು ಹೋಟ್ಲಲ್ಲಿ ನಮಗೆ ಜಾಗ ಇರಲಿಲ್ಲ, ನಿಂತ್ಕೊಂಡೇ ಊಟ ಮಾಡಿದ್ವಿ.
ಊಟ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಮಂತ್ರಾಲಯದಲ್ಲಿ, ಸಖತ್ತು ಟೇಸ್ಟ್, ದಾಲ್ ಅಂತೂ ಸಿಕ್ಕಾಪಟ್ಟೆ ಟೇಸ್ಟಿ ಇತ್ತು. ಸೊ ಇವಾಗ ಊಟ ಮಾಡ್ಕೊಂಡ್ಬಿಟ್ಟು ನಾವು ಬೇಗ ಬೇಗ, ಜಾಗ ಇಲ್ಲ ಏನು ಮಾಡೋಣ, ಅರ್ಧ ಜನ ಕೂತ್ಕೊಂಡ್ರು, ನಾನು ನಮ್ಮ ಮನೆಯವರು ನಿಂತ್ಕೊಂಡು ಊಟ ಮಾಡ್ಕೊಂಡ್ವಿ. ಸೊ ಇವಾಗ ಊಟ ಮಾಡಿಕೊಂಡು ರೂಮಿಗೆ ಹೋಗಿ ಮಲ್ಕೊಳ್ಳೋಣ. ಸೊ ಫುಲ್ ಸುಸ್ತಾಗಿದೆ, ಇವಾಗ ಎಲ್ಲರೂ ಮಲಗಿದ್ದಾರೆ, ನಾನು ಕೂಡ ಮಲಗ್ತೀನಿ. ಸೊ ಈ ವಿಡಿಯೋ ಮತ್ತೆ ನಾನು ನಾಳೆಗೆ ಕಂಟಿನ್ಯೂ ಇರುತ್ತೆ. ಸೊ ನಾಳೆಗೆ ಮತ್ತೆ ದರ್ಶನ ಮಾಡಿದ್ದು ಹೇಗೆಲ್ಲ ಇತ್ತು ಅಂತ ಹೇಳಿ ನಾನು ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆ ಅಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care. To be continued video.